ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಶಾಕ್ ಕೊಟ್ಟ kharge ಮತ್ತು ಡಿ ಕೆ. ಮೂಡಾ ಕೇಸು, ಬೇರೆ ಬೇರೆ ಕೇಸ್ಗಳು ಟೆನ್ಷನ್ ತಂದಿಟ್ಟಿರೋ ಹೊತ್ತಲ್ಲಿ ಕುರ್ಚಿ ಕಂಟಕ ಫಿಕ್ಸ್ ಅನ್ನೋ ಮಟ್ಟಿಗೆ ಡೆಲ್ಲಿಗೆಲ್ಲ ಹೋಗಿ ಹಿರಿಯ ವಕೀಲರುಗಳನ್ನೆಲ್ಲ ದಿಢೀರಂತ ಭೇಟಿ ಮಾಡಿ ಬಂದು ಇಲ್ಲೊಂದು ನಿರ್ಧಾರ ಮಾಡಿದ್ರಲ್ವ. ಈ ನಿರ್ಧಾರಕ್ಕೆ ಈಗ ಡಿ ಕೆ kharge ದೊಡ್ಡದೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಮತ್ತು ಸಿದ್ದರಾಮಯ್ಯ ಟೀಮ್, ಸಿದ್ದರಾಮಯ್ಯ ಕ್ಯಾಬಿನೆಟ್ಗೆ ಸಂಬಂಧಪಟ್ಟಂತೆಯೂ ಕೂಡ kharge ಕಣ್ಣು ಕೆಂಪಾಗಿರೋದು ಯಾಕೆ? ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಡೆಲ್ಲಿಗೆ ಹೋಗಿ ಬಂದರು. ಅಲ್ಲಾದ್ಮೇಲೆ ಮಾತುಕತೆ ಎಲ್ಲ ಆದ್ಮೇಲೆ ಈಗ ಹಾಸನದಲ್ಲಿ ಒಂದು ಸ್ವಾಭಿಮಾನಿ ಸಮಾವೇಶ ಮಾಡೋದು ಅಂತ ತೀರ್ಮಾನ ಮಾಡ್ಕೊಂಡು ಬಂದರು. ರಾಹುಲ್ ಗಾಂಧಿ ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ರು ಅನ್ನೋ ಸುದ್ದಿ ಬಂತು. ಯಾಕಂದ್ರೆ ಬರುವಂಥ ಪಂಚಾಯತ್ ಎಲೆಕ್ಷನ್ಗೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗೆ ಅನುಕೂಲ ಆಗುತ್ತೆ, ಅದರಿಂದ ಕಾಂಗ್ರೆಸ್ಗೆ ಮತ್ತಷ್ಟು ಬಲ ಸಿಗತ್ತೆ. ಮೂರು ಕ್ಷೇತ್ರ ಗೆದ್ದಿರೋ ಹೊತ್ತಲ್ಲಿ ಶಕ್ತಿ ಪ್ರದರ್ಶನ, ಕಾಂಗ್ರೆಸ್ ಜೊತೆ ನಿಂತಿರುವಂತಹ ಸಮುದಾಯಗಳನ್ನ ಮತ್ತಷ್ಟು ಒಗ್ಗೂಡಿಸುವಂತಹ ಕೆಲಸ ಈ ಸಮಾವೇಶದ ಮೂಲಕ ಆಗುತ್ತೆ. ಹಗರಣ, ಅದು ಇದು, ಮಿನಿಸ್ಟರ್ಗಳ ವಿರುದ್ಧದ ಕಳಂಕ, ಸರ್ಕಾರ ಸಿದ್ದರಾಮಯ್ಯನವರ ವಿರುದ್ಧ ಸೆಳೆದಿರುವಂತಹ ಆರೋಪಗಳು, ಇದೆಲ್ಲದಕ್ಕೂ ಕೂಡ ನಾವು ತಿರುಗೇಟು ಕೊಟ್ಟಂಗೆ ಆಗತ್ತೆ ಅಂತ ಸಮಾವೇಶ ಪ್ಲಾನ್ ಮಾಡಿದ್ದೀವಿ ಅಂತ ಒಪ್ಪಿಗೆ ತಗೊಂಡು ಮುದ್ರೆ ಒತ್ತಿಸ್ಕೊಂಡು ಬಂದ್ರು. ಆದರೆ ಕಂಪ್ಲೇಂಟ್ ಹೋಯ್ತು, ಅನಾಮಧೇಯ ಪತ್ರಗಳು ಹೋದವು. ಅದಾಗ್ತಾ ಇದ್ದ ಹಾಗೆ ಈಗ kharge ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ ಸಮಾವೇಶ ಹೇಗಿರಬೇಕು ಅನ್ನೋದ್ರ ಬಗ್ಗೆ. ಸೊ ಸಿದ್ದರಾಮಯ್ಯ ಟೀಮ್ ಪ್ಲಾನ್ ಮಾಡಿದ್ದೇ ಒಂದು, ಈಗ ಆಗ್ತಿರೋದೇ ಇನ್ನೊಂದು ಅನ್ನೋ ರೀತಿಯಲ್ಲಿ ಆಗಿದೆ. ತರಾತುರಿಯಲ್ಲಿ kharge ಅವರು ಹೇಳ್ತಾ ಇದ್ದ ಹಾಗೆ ಭಾನುವಾರವೇ ವೀಕೆಂಡಲ್ಲಿ dkshivakumar ಅವರು ತಮ್ಮ ಬೇರೆಲ್ಲ ಕೆಲಸ ಬದಿಗೊತ್ತಿ ದಿಢೀರ್ ಅಂತ ಮೀಟಿಂಗ್ ಕರೆದಿದ್ದಾರೆ ಹಾಸನ ಸಮಾವೇಶ ಡಿಸೈನ್ ಮಾಡೋದಿಕ್ಕೆ. ಯತೀಂದ್ರ ಅವರು, ಮಹದೇವಪ್ಪನವರು, ರಾಜಣ್ಣವರು, ಕೆಲವೇ ಕೆಲವರು ಸೇರ್ಕೊಂಡು ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಹೋಯ್ತು. ಮತ್ತು ಇದು ಪಕ್ಷದ ಚಿಹ್ನೆ ಅಡಿಯೂ ಅಲ್ಲ ಅನ್ನೋ ಮೆಸೇಜ್ ಹೋಯ್ತು. ಅದಾದ್ಮೇಲೆ ಪಕ್ಷದ ಚಿಹ್ನೆಯೂ ಇರುತ್ತೆ, ಆದರೆ ಹಿಂದುಳಿದ ವರ್ಗಗಳ ವೇದಿಕೆ ಅಡಿಯಲ್ಲಿ ನಡೆಯುತ್ತೆ ಅನ್ನೋ ರೀತಿಯ ಸಂದೇಶ ಕೊಟ್ಟು ಒಪ್ಸೋಕ್ ನೋಡಿದ್ರು. ಆದ್ರೆ ಈಗ ಇದು ಪಕ್ಷದ ಚಿಹ್ನೆಯಡಿಯೇ ನಡೆಯುತ್ತೆ, ಆದ್ರೆ ಹಿಂದುಳಿದ ವರ್ಗಗಳನ್ನ ಸೆಳೆಯುವಂಥ ಒಂದು ಸಮಾವೇಶ ಆಗುತ್ತೆ. ಅವರ ಜೊತೆಗೆ ಮಾಡೋ ಕಾರ್ಯಕ್ರಮ ಹೊರತು ಆ ವೇದಿಕೆ ಅಡಿಯಲ್ಲಿ ನಡೆಯೋ ಕಾರ್ಯಕ್ರಮ ಅಲ್ಲ ಅನ್ನೋ ಕ್ಲಾರಿಟಿಯನ್ನ kharge ಅವರು ಕೊಟ್ಟಿದ್ದು. ಈ ಕಾರ್ಯಕ್ರಮದ ಮೇಲೆ ಆರಂಭದಿಂದ ಕೊನೆಯ ತನಕ ನಿಗಾ ಇಡಿ ಅಂತ ಈಗ ಸುರ್ಜೇವಾಲ್ ಅವ್ರಿಗೆ ಕಠಿಣ ಸೂಚನೆ ಕೊಡುವ ಮೂಲಕ ಸಿದ್ದರಾಮಯ್ಯನವ್ರಿಗೆ ಸಂದೇಶ ರವಾನೆಯಾಗಿದೆ. ಇಲ್ಲಿ ಪಕ್ಷ ಹೊರತುಪಡಿಸಿ ನೀವೇನು ಮಾಡೋಕ್ಕಾಗಲ್ಲ, ಪಕ್ಷದ ನಿರ್ಧಾರ ಮುಂದೇನಾಗಿದ್ರು ಅದಕ್ಕೆ ನೀವು ಬದ್ಧರಾಗಿರ್ಲೇಬೇಕು ಅಂತ ಕೆಲವು ದಿನಗಳ ಹಿಂದೆ ಹೇಳಿದ್ರಲ್ಲ. ಅವ್ರು ಇರ್ತಾರೆ ಹೋಗ್ತಾರೆ, ಬಟ್ ಪಕ್ಷಕ್ಕೆ ಡ್ಯಾಮೇಜ್ ಆಗಕ್ಕೆ ಬಿಡಲ್ಲ. ಮುಂದೆ ಚಾರ್ಜ್ ಶೀಟ್ ಹಂತಕ್ಕೆ ಹೋದಾಗ ಏನು ಆ್ಯಕ್ಷನ್ ಆಗಬೇಕು ಅದು ಆಗ್ ಆಗತ್ತೆ, ನೋಡ್ತೀವಿ, ಇನ್ನೂ ಆಗಿಲ್ವಲ್ಲ ಬಿಡಿ ಅಂತ ಹೇಳುವ ಮೂಲಕ ಅಚ್ಚರಿಗೆ ಕಾರಣ ಆಗಿತ್ತು kharge ಅವರ ಸ್ಟೇಟ್ಮೆಂಟ್. ಈಗ ನೋಡಿ, ಈ ಕಾರ್ಯಕ್ರಮದಲ್ಲಿ ಎಲ್ಲ ಸ್ತರದ ಕಾಂಗ್ರೆಸ್ ನಾಯಕರು ಭಾಗಿಯಾಗ್ತಾರೆ. ಹಳೆ ಮೈಸೂರು ಭಾಗದ ಎಲ್ಲ ಜಿಲ್ಲೆಗಳ ನಾಯಕರನ್ನ ಕರೆಸ್ಕೊಂಡು ಈ ಸಮಾವೇಶದ ಸಿದ್ಧತೆ ಅನ್ನುವಂತೆ kharge ಅವರು ಹೇಳ್ತಿದ್ದಂಗೆ ತಡ ಮಾಡದೆ ಇವತ್ತು ಡಿ ಕೆ ಮೀಟಿಂಗ್ ಸೇರಿಸ್ತಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ನಾಯಕರನ್ನ ಕರೆಸ್ತಾ ಇರೋದು. ಹಾಗಾಗಿ ಇದು ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರ ಸಮಾವೇಶ ಅನ್ನೋ ಥರ ಉಳ್ಕೊಳ್ತಾನೆ ಇಲ್ಲ. ಬದಲಾಗಿ dkshivakumar ಅವರು ಮುಂದಾಳತ್ವ ವಹಿಸ್ಕೊಳ್ತಿದ್ದಾರೆ, ಎಲ್ಲ ನಾಯಕರುಗಳು ಕೂಡ ಭಾಗಿಯಾಗ್ತಾರೆ, ಎಲ್ಲ ಮಿನಿಸ್ಟರ್ಗಳು, ಎಲ್ಲ ಬೇರೆ ಬೇರೆ ಹಂತದ ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅನ್ನೋ ಕಟ್ಟಾಜ್ಞೆಯನ್ನು ಹೊರಡಿಸಿದ್ದಾರೆ ಡಿ ಕೆ. ಈ ಮೂಲಕ ಸಿದ್ದರಾಮಯ್ಯನವರ ಸ್ವಯಂ ಶಕ್ತಿ ಪ್ರದರ್ಶನ, ಸಿದ್ದರಾಮೋತ್ಸವದ ಮಾದರಿ ಏನಿತ್ತು ಅದಕ್ಕೆ ಬ್ರೇಕ್ ಬಿದ್ದಂತಾಗಿದೆ. ಇನ್ನು ಸಿದ್ದರಾಮಯ್ಯ ಕ್ಯಾಬಿನೆಟ್ ಮಿನಿಸ್ಟರ್ಗಳ ವಿರುದ್ಧ ಸಿಡಿದೆದ್ದ kharge, Maharashtra result ಮಾದರಿಯಲ್ಲಿ ನಮಗೆ ಇದು ಕೂಡ ಎಫೆಕ್ಟ್ ಆಗಬಹುದು ಅನ್ನುವಂಥ ಕಠಿಣ ಸಂದೇಶವನ್ನ ರವಾನಿಸಿದ್ದಾರೆ, ಚಾಟಿ ಬೀಸಿದ್ದಾರೆ. ರಾಹುಲ್ ಗಾಂಧಿ ಅವರಿಗೂ ಕೂಡ ಇದರ ಬಗ್ಗೆ ರಿಪೋರ್ಟ್ ಅನ್ನ ಇಡಲಾಗಿದೆ. ಏನಿದು ಮಂತ್ರಿಗಳ ಸಾಧನೆ ಬಗ್ಗೆ ಆರು ತಿಂಗಳಾಗಿದೆ ವರದಿ ಕೇಳಿ, ಯಾರ್ಯಾರು ಏನೇನು ಸಾಧನೆ ಮಾಡಿದ್ದೀರಿ, ಹಾಗೆ ಹೈಕಮಾಂಡ್ ಕೊಟ್ಟ ಟಾಸ್ಕ್ ಕೆಲವೊಂದು ಏನೇನು ರೀಚ್ ಆಗಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಕಾರ್ಡ್ ಕೇಳಲಾಗಿತ್ತು. ನೂರು ಬ್ಲಾಕ್ ಕಾಂಗ್ರೆಸ್ ಕಚೇರಿ ಆರಂಭಿಸೋದಕ್ಕೆ ಆದೇಶ ಆಗಿತ್ತು, ಆದ್ರೆ ಅದು ಯಾವುದು ಕೆಲಸನೇ ಆಗಿಲ್ಲ ಅಂತ ಈಗ ಆಕ್ರೋಶ ಸ್ಫೋಟವಾಗಿದೆ. ಹೈಕಮಾಂಡ್ ಸಿಡ್ದೆದ್ದಿದೆ. ಸುರ್ಜೇವಾಲಾ ಇದು ಕಾರ್ಯದರ್ಶಿಗಳಿಂದ ವರದಿಯನ್ನ ಕೇಳಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷ kharge ಅವರಿಗೆ ತಕ್ಷಣ ರೆಡಿ ಮಾಡಿಸಿ, ಇಲ್ಲ ಅಂದ್ರೆ ಏನು ಕ್ರಮ ತಗೊಳುತ್ತೋ ಅದನ್ನ ಅನುಭವಿಸೋದಕ್ಕೆ ರೆಡಿಯಾಗಿ ಅಂತ ಸಂದೇಶ ಬರ್ತಾ ಇದ್ದ ಹಾಗೆ ತರಾತುರಿಯಲ್ಲಿ ಒಂದು ವಾರದಲ್ಲಿ ಈಗ ಸಾಧನೆಯ ಪುಸ್ತಕ ಎಲ್ಲ ರೆಡಿ ಮಾಡೋದಕ್ಕೆ ಹೊರಟಿದ್ದಾರೆ. ಮೂರ್ನಾಲ್ಕು ತಿಂಗಳಿಂದ ಸುಮ್ಮನೆ ಕೂತಿದ್ರು ಮತ್ತು ಅವರ ವಿರುದ್ಧ ಬಂದಿರೋ ಆರೋಪಗಳು ಬೇರೆ ಬೇರೆದೆಲ್ಲದರ ಬಗ್ಗೆ ವಿವರಣೆ ಕೇಳಿದ್ರು ಕೂಡ ಇಲ್ಲಿಂದ ಏನೂ ರಿಪೋರ್ಟ್ ಹೋಗಿಲ್ಲ. ಸಿದ್ದರಾಮಯ್ಯ ಕ್ಯಾಬಿನೆಟ್ನ ಮಂತ್ರಿಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಇದ್ರ ಕಡೆ ಯಾಕೆ ಗಮನ ವಹಿಸಿಲ್ಲ ಅನ್ನೋದು, ಏನೇನು ಕೊಡುಗೆಗಳು ಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಸಾಧನಾ ಪುಸ್ತಕ, ತಮ್ಮ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಕಚೇರಿ, ಪ್ರತಿ ಕ್ಷೇತ್ರದಲ್ಲೂ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಇರಬೇಕು ಅನ್ನೋದ್ರ ಬಗ್ಗೆ ಈಗ ತರಾತುರಿಯಲ್ಲಿ ತಯಾರಿ ಶುರು ಮಾಡಿದ್ದಾರೆ. ಹಾಗಾಗಿ ಮಲ್ಲಿಕಾರ್ಜುನ್ kharge ಅವರ ಪ್ರಶ್ನೆಗೆ ಇಲ್ಲಿನ ಮಂತ್ರಿಗಳು ಕಂಗಾಲಾಗಿರೋದು ಮತ್ತು ಈಗ ಸಂಪುಟ ಸರ್ಜರಿ ಬೇರೆ ಇದೆಯಲ್ವಾ, ಹಾಗಾಗಿ ಯಾರ್ಯಾರು ನಿಷ್ಕ್ರಿಯ ಆಗಿದ್ದಾರೋ, ಹೈಕಮಾಂಡ್ ಸೂಚನೆಯನ್ನು ಪಾಲಿಸದೆ, ಇಲಾಖಾವಾರು ಕ್ಷೇತ್ರವಾರು ಅಭಿವೃದ್ಧಿಯನ್ನು ಮಾಡದೆ ಠಿಕಾಣಿ ಹೂಡಿರೋರು ಖಂಡಿತ ಮನೆ ಕಡೆ ಹೋಗಬೇಕಾಗತ್ತೆ ಅನ್ನೋ ಸಂದೇಶ ಹೈಕಮಾಂಡಿಂದ ಬರ್ತಿರೋದು ಈಗ ಢವ ಢವಕ್ಕೆ ಕಾರಣ ಆಗಿದೆ. ನೀವು ಯಾಕೆ ಉಳ್ಕೊಂಡಿದ್ದೀರಿ, ಏನು ಮಾಡ್ತಿದ್ದೀರಿ, ನಾವು ಕೇಳಿದ ಒಂದು ರಿಪೋರ್ಟು ಕೊಡ್ತಿಲ್ವಲ್ಲ ಅಂತ ಕಣ್ಣು ಕೆಂಪಾಗಿದೆ. ಮತ್ತೊಂದು ಕಡೆಗೆ ಮಹಾರಾಷ್ಟ್ರದಲ್ಲಿ ಬಣಜಗಳ ಬಡಿದಾಟವೇ ಈ ಸೋಲಿಗೆ ಕಾರಣ ಅಂತ kharge ಅವರು ಅಚ್ಚರಿ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಯಾಕಂದ್ರೆ ಇ ವಿ ಎಂ ಕಾರಣ ಅಂತ ಹೋರಾಟ ಮಾಡಿ ದೂರು ಕೊಟ್ಟಿರೋ ಹೊತ್ತಲ್ಲಿ kharge ಅವರು ಮಾತ್ರ ಬಣ ಜಗಳ ಕಾರಣ, ಇಲ್ಲೂ ಅದೇ ಆಗ್ತಿದೆ ನೆನಪಿರ್ಲಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ಈಗ ಈ ಕಡೆ ಸಿದ್ದರಾಮಯ್ಯನವರು ಸ್ವಂತ ಬಲದ ಶಕ್ತಿ ಪ್ರದರ್ಶನ ಅದೆಲ್ಲ ಬೇಕಾಗಿಲ್ಲ, ಇಲ್ಲಿ ಮಿನಿಸ್ಟರ್ಗಳು ನಮಗೆ ಬೇಕಾದಂಗೆ ಗೂಟ ಹೊಡ್ಕೊಂಡು ಕೂರ್ತೀವಿ ಅಂದ್ರೆ ಅದೂ ಬೇಕಾಗಿಲ್ಲ ಅನ್ನುವಂಥ ಎಚ್ಚರಿಕೆ ಸಂದೇಶ ರವಾನಿಸಿದ್ದು ದೇಶವ್ಯಾಪಿ ಕಾಂಗ್ರೆಸ್ ಸಂಘಟನೆಗೆ ಹೊಸ ಸ್ಪರ್ಶ ಕೊಡೋದಕ್ಕೆ ಈಗ kharge ಅವರು ತಯಾರಿ ಮಾಡ್ತಿದ್ದು. ಅದರ ಭಾಗವಾಗಿ ತಮ್ಮ ರಾಜ್ಯದಲ್ಲಿ ಬಿಸಿ ಮುಟ್ಟಿಸಿದ್ದಾರೆ ಮಿನಿಸ್ಟರ್ಗಳಿಗೆ, ಮುಖ್ಯಮಂತ್ರಿಗಳಿಗೂ ಕೂಡ ಒಂದರ್ಥದಲ್ಲಿ. ಸೊ ಕಾದ್ ನೋಡ್ಬೇಕು, ಸಿದ್ದರಾಮಯ್ಯನವರು ಈಗ ಏನು ಅಂದುಕೊಂಡಿದ್ರು ಆ ಲೆಕ್ಕಾಚಾರ ಪಕ್ಕಾ ಆಗ್ತಿಲ್ಲ. ಅಹಿಂದ ಬಲ ಪ್ರದರ್ಶನಕ್ಕೆ ನಿಂತವರು ಈಗ dkshivakumar ಅವರದ್ದು, ಸಿದ್ದರಾಮಯ್ಯನವ್ರದ್ದು ಎಲ್ಲರದ್ದು ಕೂಡ ಸಮಾನ ಜವಾಬ್ದಾರಿ ಇರುತ್ತೆ. ಹಾಸನದ ಸಮಾವೇಶ ಸಿದ್ದರಾಮಯ್ಯ ಸಮಾವೇಶ ಆಗೋದಕ್ಕೆ ಒಂದು ಸಣ್ಣ ಅವಕಾಶವನ್ನು ಉಳಿಸಿಲ್ಲ kharge ಅನ್ನೋದು ಇಂಟ್ರೆಸ್ಟಿಂಗ್ ಮಾಹಿತಿ. ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.